ನವದುರ್ಗೆಯರು. ಚಂದ್ರಘಂಟಾ ದೇವಿ ಪಿಂಡಜ ಪ್ರವರಾರೂಢ ಚಂಡಕೋಪಾಸ್ತ್ರ ಕೈರ್ಯುತ ಪ್ರಸಾದಂ ತನುತೇ ಮಹ್ಯಂ ಚಂದ್ರಘಂಟೇತಿ ವಿಶ್ರುತ. ನವದುರ್ಗಿಯರಲ್ಲಿ ಮೂರನೆಯ ದಿನ ಚಂದ್ರಘಂಟಾ ದೇವಿಯ ಅವತಾರವನ್ನು ಪೂಜಿಸಲಾಗುತ್ತದೆ. ನವರಾತ್ರಿಯ ಉಪಾಸನೆಯಲ್ಲಿ ಮೂರನೇ ದಿನ ಇವಳ ಪೂಜೆಯನ್ನು ಮಾಡಲಾಗುತ್ತದೆ. ಇವಳ ಈ ರೂಪವು ಶಾಂತಿ ಮತ್ತು ಶ್ರೇಯಸ್ಸನ್ನು ಪ್ರಸಾದಿಸುವ ಅವತಾರವಾಗಿದೆ. ಇವಳ ತಲೆಯಲ್ಲಿ ಘಂಟೆಯಾಕಾರದ ಅರ್ಧಚಂದ್ರವಿರುತ್ತದೆ. ಆದ್ದರಿಂದಲೇ ಈ ತಾಯಿಯನ್ನು ಚಂದ್ರಘಂಟಾದೇವಿ ಎಂದು ಕರೆಯುತ್ತಾರೆ. ಇವಳ ಶರೀರವು ಚಿನ್ನದ ಕಾಂತಿಯಿಂದ ಹೊಳೆಯುತ್ತಿರುತ್ತದೆ. ಇವಳ 10 ಕೈಗಳಲ್ಲಿ ಖಡ್ಗ, ಕಮಲ, ಶಸ್ತ್ರಾಸ್ತ್ರಗಳು ಹಾಗೂ ಬಾಣ ಮುಂತಾದ ಅಸ್ತ್ರಗಳಿಂದ ಕಂಗೊಳಿಸುತ್ತಿರುತ್ತಾಳೆ. ಇವಳ ವಾಹನ ಸಿಂಹವಾಗಿದೆ. ಈ ತಾಯಿ ಬರುವಾಗ ಗಂಟೆಯ ಭಯಾನಕ ಧ್ವನಿಯು ಹೊರಬಂದು ದಾನವರು, ದೈತ್ಯರು, ರಾಕ್ಷಸರು, ಅತ್ಯಾಚಾರಿಗಳು ನಡುಗುವಂತೆ ಮಾಡುತ್ತದೆ. ತಾಯಿ ಚಂದ್ರಘಂಟೆಯ ಕೃಪೆಯಿಂದ ಸಾಧಕನ ಸಮಸ್ತ ಪಾಪಗಳೂ ನಾಶವಾಗುತ್ತವೆ. ಇವಳ ಆರಾಧನೆ ಶೀಘ್ರ ಫಲವನ್ನು ನೀಡುತ್ತದೆ. ಈ ತಾಯಿಯ ಮುದ್ರೆ ಯುದ್ಧಕ್ಕೆ ಸಿದ್ಧವಾಗಿರುವಂತೆ ಇರುತ್ತದೆ. ಈಕೆ ಭಕ್ತರ ಕಷ್ಟಗಳನ್ನು ಬಹುಬೇಗ ನಿವಾರಿಸಿ ಬಿಡುತ್ತಾಳೆ. ಇವಳ ವಾಹನ ಸಿಂಹವಾದ್ದರಿಂದ ಈ ತಾಯಿಯ ಉಪಾಸಕನೂ ಸಹ ಸಿಂಹದಂತೆ ಪರಾಕ್ರಮಿ ಮತ್ತು ನಿರ್ಭಯನಾಗಿರುತ್ತಾನೆ. ಇವಳ ಗಂಟೆಯ ಧ್ವನಿ ಅವಳ ಭಕ್ತರನ್ನು ಪ್ರೇತಬಾಧೆ ಮುಂತಾದವುಗಳಿಂದ ಯಾವಾಗಲೂ ರಕ್ಷಿಸುತ್ತದೆ. ಇವಳ ಧ್ಯಾನ ಮಾಡುತ್ತಲೇ ಶರಣಾಗತರ ರಕ್ಷಣೆಗಾಗಿ ದೇವಿಯ ಘಂಟೆಯ ಧ್ವನಿ ಮೊಳಗುತ್ತದೆ. ದುಷ್ಟರ ದಮನದಲ್ಲಿ ಸದಾ ಕಾರ್ಯತತ್ಪರಳಾಗಿದ್ದರೂ ಇವಳ ರೂಪವು ಭಕ್ತರಿಗೆ ಅತ್ಯಂತ ಸೌಮ್ಯ ಮತ್ತು ಶಾಂತಿಯಿಂದ ಕೂಡಿರುತ್ತದೆ. ಇವಳ ಆರಾಧನೆಯಿಂದ ಸಾಧಕನಿಗೆ ಧೈರ್ಯ, ಅಭಯ, ತಾಳ್ಮೆ, ಕರುಣೆಯೂ ಉಂಟಾಗುತ್ತದೆ. ಅವನ ಇಡೀ ಶರೀರದಲ್ಲಿ ಕಾಂತಿ ಮೂಡುತ್ತದೆ. ಸ್ವರದಲ್ಲಿ ಅಲೌಕಿಕ ಮಾಧುರ್ಯ ತುಂಬಿರುತ್ತದೆ. ಚಂದ್ರಘಂಟಾ ದೇವಿಯ ಭಕ್ತರು, ಉಪಾಸಕರು ಹೋದ ಕಡೆಯಲ್ಲೆಲ್ಲ ಜನರು ಭಕ್ತನನ್ನು ನೋಡಿ ಶಾಂತಿ, ಸಂತೋಷದ ಭಾವವನ್ನು ಅನುಭವಿಸುತ್ತಾರೆ. ಈ ದೇವಿಯ ಉಪಾಸಕನ ಶರೀರದಿಂದ ಪ್ರಕಾಶಮಾನವಾದ ಕಾಂತಿಯು ಹೊರಹೊಮ್ಮುತ್ತದೆ. ಈ ಕ್ರಿಯೆಯು ಸಾಧಾರಣ ಕಣ್ಣುಗಳಿಗೆ ಗೋಚರಿಸುವುದಿಲ್ಲ. ಆದರೆ ಸಾಧಕನ ಸಂಪರ್ಕಕ್ಕೆ ಬರುವವರಿಗೆ ಈ ಅನುಭವದ ಅರಿವಾಗುತ್ತದೆ. ನಮ್ಮ ಮಾತು, ಮನಸ್ಸು, ಕಾರ್ಯ ಮತ್ತು ದೇಹವನ್ನು ವಿಧಿವಿಧಾನಕ್ಕನುಸಾರವಾಗಿ ಜಗನ್ಮಾತೆ ಚಂದ್ರಘಂಟಾ ದೇವಿಗೆ ಶರಣಾಗಿ ಅವಳ ಉಪಾಸನೆ ಆರಾಧನೆಯಲ್ಲಿ ಕಾರ್ಯತತ್ಪರರಾಗಿರಬೇಕು. ಅವಳ ಉಪಾಸನೆಯಿಂದ ನಾವು ಎಲ್ಲ ಸಾಂಸಾರಿಕ ಕಷ್ಟಗಳಿಂದ ಮುಕ್ತರಾಗಬಲ್ಲೆವು. ನಿರಂತರವಾಗಿ ಅವಳನ್ನು ಧ್ಯಾನಿಸುತ್ತಾ ಸಾಧನೆಯ ಹಾದಿಯಲ್ಲಿ ಮುಂದುವರಿಯುವ ಪ್ರಯತ್ನ ಮಾಡಬೇಕು. ಅವಳ ಧ್ಯಾನವು ನಮ್ಮ ಇಹಪರಗಳೆರಡಕ್ಕೂ ಯಶಸ್ಸು, ಶ್ರೇಯಸ್ಸು ಮತ್ತು ಸದ್ಗತಿಯು ದೊರೆಯುತ್ತದೆ. ನವರಾತ್ರಿಯ ದುರ್ಗಾ ಉಪಾಸನೆಯಲ್ಲಿ ಮೂರನೇ ದಿನದ ಪೂಜೆಯು ಅತ್ಯಂತ ಮಹತ್ವದ್ದಾಗಿದ್ದು, ಸಾಧಕ ಈ ದಿನ ಮಣಿಪೂರ ಚಕ್ರದಲ್ಲಿ ನೆಲೆಸುತ್ತದೆ. ಈ ತಾಯಿಯ ಕೃಪೆಯಿಂದ ಭಕ್ತನಿಗೆ ಅಲೌಕಿಕ ವಿಷಯಗಳ ದರ್ಶನವಾಗುತ್ತದೆ, ದಿವ್ಯ ಸುಗಂಧ ಅನುಭವಗಳು ಉಂಟಾಗುತ್ತದೆ ಹಾಗೂ ವಿವಿಧ ರೀತಿಯ ಧ್ವನಿಗಳು ಕೇಳಿಸುತ್ತವೆ. ಈ ಕ್ಷಣದಲ್ಲಿ ಸಾಧಕನು ತುಂಬಾ ಎಚ್ಚರದಿಂದ ಇರಬೇಕಾಗುತ್ತದೆ. ನಮ್ಮ ಜೀವನದ ಇಹಪರ ಏಳಿಗೆಗೆ, ಲೌಕಿಕ ಅಲೌಕಿಕ ಜೀವನದ ಉನ್ನತಿಗೆ ಪ್ರೇರಕಳು ಪೋಷಕಳೂ ಆಗುವಂತೆ ಚಂದ್ರಘಂಟಾದೇವಿಯ ಅನುಗ್ರಹವನ್ನು ಬೇಡೋಣ. ಇಲ್ಲಿಗೆ ಮೂರನೆಯ ದಿನದ ಪಾರಾಯಣವು ಸಮಾಪ್ತಿಯಾಯಿತು. ಸರ್ವಸ್ವರೂಪೇ ಸರ್ವೇಶೇ ಸರ್ವಶಕ್ತಿ ಸಮನ್ವಿತೆ ಭಯೇಭ್ಯಸ್ತ್ರಾಹಿನೋ ದೇವಿ ದುರ್ಗೇ ದೇವಿ ನಮೋಸ್ತುತೆ.